Hi hello friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಸೂಪರ್ ಆಗಿದ್ದೀರಾ ಅಂತ ತಿಳ್ಕೊತೀನಿ. ನಾನು ಕೂಡ ಸೂಪರ್ ಆಗಿದ್ದೀನಿ ಫ್ರೆಂಡ್ಸ್. ಇಲ್ಲಿ ಇವಾಗ ಏನಪ್ಪ ಒಂದು ಹೊಸ ನ್ಯೂಸ್ ಅಂತ ಅನ್ನೋದಾದರೆ, ಹೈಕೋರ್ಟಿಂದ ತೀರ್ಪು ಬಂದಿದೆಯಾ? ಆಲ್ರೆಡಿ ಕೆಲವೊಂದು ಸ್ಕೂಲ್ಗಳಲ್ಲಿ ಎಕ್ಸಾಮಿನೇಷನನ್ನು ಶುರು ಮಾಡ್ತಾ ಇದ್ದಾರೆ. ಹಾಗಿದ್ರೆ ಹೈಕೋರ್ಟಿಂದ ತೀರ್ಪು ಏನು ಬಂತು ಅನ್ನೋದ್ರ ಬಗ್ಗೆ ಎಲ್ರಿಗೂ ಕೂಡ ಡೌಟ್ ಇದ್ದೇ ಇರುತ್ತೆ. ಸೊ ಅದ್ರ ಬಗ್ಗೆ ಈ ಒಂದು ವಿಡಿಯೋದಲ್ಲಿ ಕ್ಲಾರಿಫಿಕೇಷನನ್ನು ಕೊಡ್ತೀನಿ. ಸೊ ವಿಡಿಯೋನ ಎಲ್ಲೂ ಕೂಡ ಸ್ಕಿಪ್ ಮಾಡ್ದಲೇ ನೋಡಿ, ಜೊತೆಗೆ ಈ ಒಂದು ಮಾಹಿತಿಯನ್ನು ಆದಷ್ಟು ಶೇರ್ ಮಾಡಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಬನ್ನಿ ಫ್ರೆಂಡ್ಸ್, ವಿಡಿಯೋನ ಸ್ಟಾರ್ಟ್ ಮಾಡೋಣ. ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ ನೀವೇನಾದರೂ ಹೊಸದಾಗಿ ನಮ್ಮ ಚಾನಲ್ನ ನೋಡ್ತಾ ಇದ್ದರೆ ಸೊ ಪ್ಲೀಸ್ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಜೊತೆಗೆ ಪಕ್ಕದಲ್ಲಿ ಕಾಣ್ತಿರುವಂತಹ ಒಂದು ಬೆಲ್ ಐಕನ್ನ ಕ್ಲಿಕ್ ಮಾಡಿ, then all ಅನ್ನೋ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿದ್ರೆ ನಾನು ಹಾಕೋ ಪ್ರತಿಯೊಂದು ಹೊಸ ವಿಡಿಯೋದು ನೋಟಿಫಿಕೇಷನ್ ಎಲ್ರಿಗಿಂತ ಮೊದಲು ನಿಮಗೆ ರೀಚ್ ಆಗುತ್ತೆ. ಸೊ ಎಲ್ರಿಗಿಂತ ಮೊದಲು ವಿಡಿಯೋನ ನೀವೇ ನೋಡ್ಬೋದು. ಒಂದು ವೇಳೆ ಫೇಸ್ಬುಕ್ ಪೇಜಲ್ಲಿ ಏನಾದರೂ ಈ ಒಂದು ವಿಡಿಯೋನ ನೋಡ್ತಾ ಇದ್ದರೆ ಸೊ ಅಲ್ಲೂ ಕೂಡ ಫಾಲೋ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಜೊತೆಗೆ ಸಪೋರ್ಟ್ ಮಾಡಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಎಸ್ ಫ್ರೆಂಡ್ಸ್, ಇವಾಗ ಏನಂತ ಅಂದರೆ ಹಲವಾರು ಸ್ಕೂಲ್ಗಳಲ್ಲಿ ಏನು ಮಾಡ್ತಿದ್ದಾರೆ ಅಂತ ಅಂದರೆ ಎಕ್ಸಾಮಿನೇಷನನ್ನು ಅವರೇನೆ ಅಂತ ಅಂದರೆ ತಮ್ಮ ಸ್ಕೂಲ್ ಮ್ಯಾನೇಜ್ಮೆಂಟ್ ಅವರೇ ಡಿಸೈಡ್ ಮಾಡಿಕೊಂಡು ಎಕ್ಸಾಮ್ ಮಾಡೋದಕ್ಕೆ ಆಲ್ರೆಡಿ ಅಲ್ಲೇ ವಾಟ್ಸಪ್ಪಲ್ಲಿ ಎಲ್ಲ ಕೂಡ ಅವರು ಹೊಸ ಟೈಮ್ ಟೇಬಲನ್ನು ಶುರು ಮಾಡ್ಕೊಳ್ತಾ ಇದ್ದಾರೆ ಅಂತಲೇ ಹೇಳ್ಬೋದು. ಹೀಗಾಗಿ ಕೆಲವೊಂದು ಸ್ಕೂಲ್ಗಳಲ್ಲಿ ಮಾತ್ರ ಶುರು ಮಾಡ್ತಿದ್ದಾರೆ, ಇನ್ನು ಕೆಲವೊಂದು ಸ್ಕೂಲ್ಗಳಲ್ಲಿ ಶುರು ಮಾಡ್ತಿಲ್ಲ. ಹಾಗಾಗಿ ಇಂಥವ್ರಿಗೆ ಕನ್ಫ್ಯೂಷನ್ ಆಗುತ್ತೆ, ಯಾರಿಗೆ ಮಾಡ್ತಿಲ್ಲ ಅಂಥವ್ರಿಗೆ ಕನ್ಫ್ಯೂಷನ್ ಆಗೋದು ಸಹಜ ಅಂತಲೇ ಹೇಳ್ಬೋದು. ಬಟ್ ಇಲ್ಲಿ ಯಾವುದೇ ರೀತಿಯಾದಂತಹ ಹೈಕೋರ್ಟ್ ತೀರ್ಪು ಕೂಡ ಬಂದಿಲ್ಲ, ಹಾಗೆಯೇ ಶಿಕ್ಷಣ ಇಲಾಖೆ ಕಡೆಯಿಂದನೂ ಕೂಡ ಯಾವುದೇ ಒಂದು ಡಿಸಿಷನ್ ಬಂದಿಲ್ಲ. ಬಟ್ ತಮ್ಮ ಸ್ಕೂಲ್ ಮ್ಯಾನೇಜ್ಮೆಂಟ್ಗಳು ಡಿಸೈಡ್ ಮಾಡಿಕೊಂಡು ಸೋಮವಾರದಿಂದ ನಾವು ಒಂದು ಏನು ಕ್ಲಾಸ್ ಲೆವೆಲಲ್ಲೇ ನಾವು ಎಕ್ಸಾಮಿನೇಷನನ್ನು ಮಾಡ್ತೀವಿ ಅಂತ ಟೈಮ್ ಟೇಬಲನ್ನು ಅವರೇ ಮಾಡಿಕೊಂಡು ರೆಡಿ ಆಗಿದ್ದಾರೆ ಅಂತಲೇ ಹೇಳ್ಬೋದು. ಸೊ ಕೆಲವೊಂದು ಸ್ಕೂಲ್ಗಳಲ್ಲಿ ಮಾತ್ರ ರೆಡಿ ಆಗಿದ್ದಾರೆ, ಆಲ್ ಓವರ್ ಎಲ್ಲ ಕೂಡ ರೆಡಿ ಆಗಿಲ್ಲ ಅಂತ ಹೇಳ್ಬೋದು. ಬಟ್ ಇಲ್ಲಿ ಏನಾಗ್ತಿದೆ ಅಂತ ಅಂದರೆ, ಪಬ್ಲಿಕ್ ಎಕ್ಸಾಮ್ ಏನಾದರೂ ಸೋಮವಾರದಿಂದ ಸ್ಟಾರ್ಟ್ ಆದರೆ ಸೊ ನಾವು ನೆಕ್ಸ್ಟು ಆ ಒಂದು ಪಬ್ಲಿಕ್ ಎಕ್ಸಾಮನ್ನೇ ಮಾಡ್ತೀವಿ. ಅದರ್ವೈಸ್ ಆ ಒಂದು ಪಬ್ಲಿಕ್ ಎಕ್ಸಾಮ್ ನಡೆಯೋದಕ್ಕೆ ಅವಕಾಶ ಕೊಡಲಿಲ್ಲ ಅಂತಂದರೆ ನಾವು ಸ್ಕೂಲ್ ಲೆವೆಲಲ್ಲೇ ಎಕ್ಸಾಮನ್ನು ಮಾಡ್ಕೊಳ್ತೀವಿ. ಯಾಕೆ ಅಂತ ಅಂದರೆ ಓದಿರುವಂತಹ ಮಕ್ಕಳಿಗೆ ಸೊ ಯಾವುದೂ ರೀತಿ ತೊಂದರೆ ಆಗಬಾರ್ದು, ಅಟ್ಲೀಸ್ಟ್ ಇದನ್ನಾದರೂ ಮಾಡ್ತೀವಿ ಅನ್ನೋ ರೀತಿಯಲ್ಲಿ ಇವಾಗ ಆಲ್ರೆಡಿ ಕೆಲವೊಂದು ಸ್ಕೂಲ್ಗಳಲ್ಲಿ ಮಾಡ್ಕೊಂಡಿದ್ದಾರೆ. ಸೊ ಆ ವಿಷಯ ಎಲ್ರಿಗೂ ಕೂಡ ಗೊತ್ತಿಲ್ಲ ಅಂತಲೇ ಹೇಳ್ಬೋದು. ಕೆಲವೊಂದು ಸ್ಕೂಲ್ಗಳಲ್ಲಿ ಸ್ಕೂಲ್ ಲೆವೆಲಲ್ಲೇ ಆಲ್ರೆಡಿ ಮುಗಿಸ್ಕೊಂಡಿದ್ದಾರೆ. ಸೊ ಈ ಪಬ್ಲಿಕ್ ಎಕ್ಸಾಮ್ ಯಾವಾಗ ಇಲ್ಲ ಅಂತ ಅವರು ನಿಲ್ ಸ್ಟಾಪ್ ಮಾಡಿದ್ರು ಸುಪ್ರೀಂ ಕೋರ್ಟಿಂದ ಆರ್ಡರ್ ಬಂದ ಮೇಲೆ, ಸೊ ಆವಾಗಲೂ ಕೂಡ ಕೆಲವೊಂದು ಸ್ಕೂಲ್ಗಳಲ್ಲಿ ಎಕ್ಸಾಮ್ನ ಮಾಡಿದ್ದಾರೆ. ಸೊ ಇವಾಗ ಮಾಡದೇ ಇರೋ ಎಕ್ಸಾಮ್ ಸ್ಕೂಲ್ಗಳು ಏನು ಮಾಡ್ತಿದ್ದಾರೆ ಅಂತಂದರೆ ಹೊಸ ಟೈಮ್ ಟೇಬಲನ್ನು ಅವರು ಕಂಡಕ್ಟ್ ಮಾಡಿಕೊಂಡು ಎಕ್ಸಾಮನ್ನು ಕೂಡ ಕಂಡಕ್ಟ್ ಮಾಡ್ತಿದ್ದಾರೆ ಅಂತಲೇ ಹೇಳ್ಬೋದು. ಸೊ ಯಾರಿಗೆ ಈ ಒಂದು ಎಕ್ಸಾಮನ್ನು ಕಂಡಕ್ಟ್ ಮಾಡ್ತಿಲ್ಲ ಅವರು ಯಾವುದೇ ರೀತಿ ಟೆನ್ಷನ್ ತಗೊಳ್ಳೋ ಅವಶ್ಯಕತೆ ಇಲ್ಲ. ಸೊ ಈ ವೀಕ್ ಒಳಗಡೆ ಬರ್ಬೋದು ಅಂತ ಒಂದು ಮಾಧ್ಯಮಗಳ ವರದಿ ಪ್ರಕಾರ ತಿಳಿದು ಬಂದಿದೆ. ಸೊ ಸ್ವಲ್ಪ ಹೈಕೋರ್ಟ್ ತೀರ್ಪು ಏನು ಬರುತ್ತೆ, ಹಾಗೆಯೇ ಶಿಕ್ಷಣ ಇಲಾಖೆಯವರು ಏನು ಡಿಸೈಡ್ ಮಾಡ್ತಾರೆ ಅನ್ನೋದ್ರ ಮೇಲೆ ನಿಂತಿರೋ ಅಂಥದ್ದು. ಸೊ ಹಾಗಾಗಿ ಸ್ವಲ್ಪ ವೆಯ್ಟ್ ಮಾಡಿ, ಯಾರೂ ಕೂಡ ತಲೆ ಕೆಡಿಸ್ಕೋಬೇಡಿ. ಬೇರೆಯವ್ರ ಸ್ಕೂಲಲ್ಲಿ ಎಕ್ಸಾಮ್ ನಡೀತಾ ಇದೆ, ಹಾಗಿದ್ರೆ ನಮ್ಮ ಸ್ಕೂಲಲ್ಲಿ ಮಾಡ್ತಿಲ್ಲ, ನಮ್ಗೆ ಆ ಪರಿಸ್ಥಿತಿ ಏನು ಅನ್ನೋದ್ರ ಬಗ್ಗೆ ಯಾರೂ ಕೂಡ ಯೋಚನೆ ಮಾಡೋದಕ್ಕೆ ಹೋಗಬೇಡಿ. ಈ ವೀಕ್ ಒಳಗಡೆ ಹೊಸ ಅಪ್ಡೇಟ್ ಬಂದರೆ ತಿಳಿಸ್ಕೊಡ್ತೀನಿ. ಸೊ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡೋದನ್ನು ಮರಿಬೇಡಿ. ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ, ಸೊ ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿ. Thank you friends.